ಪ್ರಿಂಟ್ ಮೀಡಿಯಾ ಮತ್ತು ಸೋಶಿಯಲ್ ಮೀಡಿಯಾ ಪತ್ರಕರ್ತರ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ತುಮಕೂರಿನ ಕೇಂದ್ರ ಕಚೇರಿಯಲ್ಲಿ ರಾಜ್ಯಾಧ್ಯಕ್ಷರಾದ ಶ್ರೀ ಕೃಷ್ಣಮೂರ್ತಿ ಅವರ ಅಧ್ಯಕ್ಷತೆಯಲ್ಲಿ ಪತ್ರಿಕಾ ದಿನಾಚರಣೆ ನಡೆಸಲಾಯಿತು. ಇನ್ನು ಮುಂದೆ ಸಂಘಟನೆಯನ್ನು ಬಲಪಡಿಸಿ ಪತ್ರಕರ್ತರಿಗೆ ಸಿಗಬೇಕಾದ ಸೌಲಭ್ಯಗಳನ್ನು ಕೊಡಿಸುವುದೇ ನಮ್ಮ ಗುರಿ ಎಂದರು. ಇನ್ನು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ವಾಸುದೇವ್, ರಾಜ್ಯ ಖಜಾಂಚಿ ಚಂದ್ರಶೇಖರ್ ಡಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕುಮಾರಸ್ವಾಮಿ, ರಾಜ್ಯ ಕಾರ್ಯದರ್ಶಿ ಸಿದ್ದಲಿಂಗಪ್ಪ, ಜಿಲ್ಲಾ ಉಪಾಧ್ಯಕ್ಷರಾದ ರಘುನಂದನ್ ಟಿಆರ್, ಕೊರಟಗೆರೆ ತಾಲ್ಲೂಕು ಪದಾಧಿಕಾರಿಗಳಾದ ಗೋವಿಂದರಾಜು, ಭೋಜರಾಜು, ಮಂಜುನಾಥ್, ಶಿವಕುಮಾರ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ಸುಗೊಳಿಸಿದರು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತು ಪ್ರಿಂಟ್ ಮೀಡಿಯಾ ಮತ್ತು ಸೋಶಿಯಲ್ ಮೀಡಿಯಾ ಪತ್ರಕರ್ತರ ಸಂಘದ ಪತ್ರಿಕಾ ದಿನಾಚರಣೆಯನ್ನು ಇವತ್ತು ಪ್ರಾರಂಭಿಸಿದ್ದೀವಿ. ಇದು ಇದಾಗಲೇ ಎರಡನೇ ಬಾರಿ. ಮೊದಲನೇ ನಮ್ಮ ಸಂಘ ಉದ್ಘಾಟನೆ ಆದಂಥ ಮೊದಲನೇ ದಿನದಲ್ಲಿ ಇದು ಎರಡನೇ ಸರಿ ನಾನು ಪತ್ರಿಕಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ ಶುಭವಾಗಲಿ. ಹಾಗೆಯೇ ಎಲ್ಲ ಪ್ರಿಂಟ್ ಮೀಡಿಯಾ ಮತ್ತು ಸೋಶಿಯಲ್ ಮೀಡಿಯಾಕ್ಕೆ ಎಲ್ಲರೂ ಸಹ ಕೂಡ ಸಹಕರಿಸಿ ನಮ್ಮ ಪ್ರಿಂಟ್ ಮೀಡಿಯಾ ಸಂಘದ ಉಪಾಧ್ಯಕ್ಷರು, ಖಜಾಂಚಿ ಮತ್ತು ಎಲ್ಲ ನನ್ನ ಪದಾಧಿಕಾರಿಗಳು ಕೂಡ ಆಗಮಿಸಿದ್ದೀರಾ. ನನಗೆ ತುಂಬ ಸಂತೋಷ. ಮುಂದೆ ಆಗುಹೋಗುಗಳನ್ನು ನಾನು ಸರಿಪಡಿಸುತ್ತಾ, ಆಮೇಲೆ ಪತ್ರಿಕಾ ಮಾಧ್ಯಮ ಎಂದರೆ ಏನು ಅಂತಕ್ಕಂಥ ತರಬೇತಿಯನ್ನು ಕೊಡೋದಕ್ಕೆ ಮುಂದಿನ ದಿನದಲ್ಲಿ ನಾವೆಲ್ಲ ಕಮಿಟಿ ಕೂತ್ಕೊಂಡು ತೀರ್ಮಾನ ಮಾಡಿ ತರಬೇತಿ ಕೊಡೋದಕ್ಕೆ ನಾವು ತೀರ್ಮಾನ ಮಾಡಿದ್ದೀನಿ. ಇನ್ನು ಮುಂದೆ ಹಾಗೇ ಆಗುತ್ತೆ. ನೀವೆಲ್ಲ ಸಹಕರಿಸಿ ಮುಂದೆ ಎಲ್ಲ ಕಾರ್ಯ ಕಾರ್ಯ ಕಾರ್ಯಕಾರಿ ಸಮಿತಿಗಳನ್ನ ತಾಲೂಕುಗಳಲ್ಲಿ ಮಾಡ್ಕೊಂಡು ಪತ್ರಿಕಾ ದಿನಾಚರಣೆಯನ್ನು ತಾಲೂಕು ಮಟ್ಟದಲ್ಲೂ ಮಾಡ್ತೀರಂತೇಳಿ ನಾನು ನಂಬಿದ್ದೇನೆ. ಇನ್ನು ಮುಂದಿನ ವರ್ಷದೊಳಗಾಗಿ ಕಾರ್ಯಾಗಾರವನ್ನು ತುಂಬಿ ಮತ್ತು ನಮ್ಮ ಸಂಘವನ್ನು ಹೆಚ್ಚು ಬೆಳವಣಿಗೆಯಾಗಿ ಬೆಳೆಸೋದಕ್ಕೆ ನಾನು ಬದ್ಧನಾಗಿದ್ದೀನಿ ಅಂತ ಹೇಳಿ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ವತಿಯಿಂದ ಇವತ್ತು ಪತ್ರಿಕಾ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಅದು ನನಗೆ ತುಂಬ ಎಲ್ರಿಗೂ ತುಂಬ ಸಂತೋಷದ ವಿಷಯ. ಯಾಕೆಂದರೆ ನಾವು ಮಾಧ್ಯಮದಲ್ಲೇ ಇದ್ದೀವಿ, ಪತ್ರಿಕೆ ಬೆಳವಣಿಗೆಯಲ್ಲಿದ್ದೀವಿ. ಸುಮಾರು ವರ್ಷಗಳಿಂದ ಎಲ್ಲರೂ ಈಗ ಕೆಲಸ ಮಾಡ್ತಾಯಿದ್ದೀರ. ಇವರು ಜಗಜೀವನ್ ರಾಮ್ ಮತ್ತು ಅಂಬೇಡ್ಕರ್ ಅವರು, ಬಸವಣ್ಣವರು, ಇವರ ಮಾರ್ಗದರ್ಶನದಲ್ಲಿ ನಾವು ಬೆಳೆಯೋಣ. ಅವರಂತ ಅನುಸರಿಸಿ ನಾವು ನಮ್ಮ ಕಡೆಯಿಂದ ಏನಾಗುತ್ತಾ ಅಷ್ಟನ್ನು ನಾವು ಸಾರ್ವಜನಿಕರಿಗೆ ತಿಳಿಪ ತಿಳಿಯಪಡಿಸೋಣ. ಮತ್ತೊಮ್ಮೆ ಪತ್ರಿಕಾ ದಿನಾಚರಣೆಯ ಶುಭಾಶಯಗಳು.
ನಾಡಿನ ಜನತೆಗೆ ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಪತ್ರಕರ್ತರ ಸಂಘದ ವತಿಯಿಂದ ಪತ್ರಿಕೆ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಪ ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಪತ್ರಕರ್ತರ ಪತ್ರ ಪತ್ರಕರ್ತರ ಸಂಘ ತುಂಬ ಅತ್ಯುನ್ನತವಾದ ಸ್ಥಿತಿಯಲ್ಲಿ ಬೆಳೀಲಿ ಅಂತನ ಎಲ್ಲರನ್ನೂ ಬೇಡ್ಕೊಳ್ತಾ ಇದ್ವಿ. ಎಲ್ಲರೂ ಸಹಕಾರ ಮಾಡಬೇಕು. ಈ ಪತ್ರಿಕೆ ದಿನಾಚರಣೆಯ ಶುಭಾಶಯಗಳು ಹೇಳಿ ಹಾಂ, ನಾವು ಸ್ವಾಮಿಲಿಂಗಪ್ಪ ಅಂತ ಪ್ರಿಂಟ್ ಮೀಡಿಯಾ ಮತ್ತು ಸೋಶಿಯಲ್ ಮೀಡಿಯಾ ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ವಿ.
ಇಂದು ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ವತಿಯಿಂದ ಕೇಂದ್ರ ಕಚೇರಿ ಅಂದರೆ ತುಮಕೂರು ಆರ್ ಪಿ ಚೆಸ್ಟ್ ಮುಂಭಾಗದಲ್ಲಿ ಕೇಂದ್ರ ಕಚೇರಿ ಇದೆ. ಈ ಕೇಂದ್ರ ಕಚೇರಿಯಲ್ಲಿ ಇವತ್ತು ಪತ್ರಕರ್ತರ ದಿನಾಚರಣೆಯನ್ನು ರಾಜ್ಯದ ಪದಾಧಿಕಾರಿಗಳು, ಎಲ್ಲ ತಾಲೂಕು ಪದಾಧಿಕಾರಿಗಳು ಬಂದು ಯಶಸ್ವಿಯಾಗಿ ನಡೆಸಿಕೊಂಡಿದ್ದಾರೆ. ಪತ್ರಕರ್ತರು ಆದಷ್ಟು ಅವರ ಜವಾಬ್ದಾರಿಗಳನ್ನು ಅರಿತು ಅವರವರ ಕಾರ್ಯಗಳನ್ನು ಕೆಲಸ ಮಾಡಿ ಈ ನಮ್ಮ ಸಂಘಟನೆಗೆ ಒಳ್ಳೆಯ ಹೆಸರು ಹೆಸರು ತರಬೇಕು. ಹೆಸರು ತಂದು ಈ ಸಂಘಟನೆ ರಾಜ್ಯದ ಮಟ್ಟದಲ್ಲಿ ಬೆಳೆಸಬೇಕು ಎಂಬುದು ನಮ್ಮ ಆಶಯವಾಗಿದೆ ಆಶಯವಾಗಿದೆ. ಆದ್ದರಿಂದ ಎಲ್ಲರೂ ಕೆಲಸ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀವಿ. ಧನ್ಯವಾದಗಳು.